ಹಿರಿಯ ನಾಗರಿಕರಿಗೆ ಬಹುಮಾನಗಳ ವಿತರಣೆ ಎಂಸಿಎಸ್ ಅಭಿಮಾನಿ ಬಳಗದ ವತಿಯಿಂದ ನಡೆದ ಕ್ರೀಡಾಕೂಟ. ಹಿರಿಯ ನಾಗರಿಕರಿಗೆ ಎಂಸಿಎಸ್ ಅಭಿಮಾನಿಗಳ ವತಿಯಿಂದ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಕ್ರೀಡಾಕೂಟಗಳನ್ನು ಆಯೋಜಿಸಲಾಗಿತ್ತು. ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಮೊದಲ, ದ್ವಿತೀಯ ಹಾಗೂ ತೃತೀಯ ಬಹುಮಾನಗಳನ್ನು ಗೆದ್ದ ಹಿರಿಯ ನಾಗರಿಕರಿಗೆ ಇಂದು ನಗರದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ಬಹುಮಾನಗಳನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕ್ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ಪೌರಾಯುಕ್ತರಾದ ಚಲಪತಿ, ಮುಖಂಡರಾದ ಡಾಕ್ಟರ್ ವಿ ಅಮರ್, ಅಶ್ವಥ್ ನಾರಾಯಣ ಬಾಬು, ಕೃಷ್ಣಪ್ಪ, ರಮೇಶ್, ಫಾರೂಕ್, ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ, ನಗರಸಭಾ ಸದಸ್ಯರಾದ ಸಿಕೆ ಶಬ್ಬೀರ್, ಸರ್ಕಾರಿ ನೌಕರರ ಸಂಘದ ತಾಲೂಕಾ ಅಧ್ಯಕ್ಷರಾದ ಮುನಿರೆಡ್ಡಿ ಸೇರಿದಂತೆ ಮತ್ತಿತರರು ಇದ್ದರು.
ಪವನ್ ಜೋರಾದ ಚಪ್ಪಾಳೆ ಬರಲಿ. ಆರ್ ಡಿ ಮಂಜುನಾಥ್ ಅವರು, ಆರ್ ಡಿ ಮಂಜುನಾಥ್ ಎಲ್ಲೋದ್ರು? R D Manjunath, S Manjunath, S Manjunath
ನಮ್ಮ ದೇಶ ಭಾರತ, ನಾವು ಭಾರತೀಯರು ಎಂದು ಹೇಳಿಕೊಳ್ಳಲು ನಮಗೆ ಹೆಮ್ಮೆ ಆಗುತ್ತದೆ. ನಾವು ಕೂಡ ನಮ್ಮ ದೇಶಕ್ಕಾಗಿ ಏನಾದರೂ ಸೇವೆ ಮಾಡಬೇಕು ಎಂಬ ಮನೋಭಾವನೆ ನಮ್ಮಲ್ಲಿ ಬರಬೇಕು. ಜಾತಿ ಭೇದ ಇವೆಲ್ಲ ಬಿಡಬೇಕು. ನಾವು ಎಲ್ಲರೂ ಭಾರತೀಯರು, ನಮ್ಮ ತಾಯಿ ಭಾರತ ಮಾತೆ ಎಂಬ ಭಾವನೆ ನಮ್ಮಲ್ಲಿ ಬೆಳೆಸ್ಕೋಬೇಕು. ಇವ ಇವತ್ತು ನಮಗೆ ಇನ್ನೂ ಒಂದು ಸಂತೋಷದ ಸುದ್ದಿ. ನಮ್ಮಲ್ಲಿ ನಮ್ಮ ಅಮರ್ ಅವರು ಯಾವಾಗಲೂ ನಮ್ಮ ಹಿರಿಯರಿಗಾಗಿ ಈ ಕ್ರೀಡೆಗಳನ್ನು ಏರ್ಪಡಿಸ್ತಾ ಇದ್ರು. ಕೆಲವು ಮೊನ್ನೆ ವರ್ಷನ ಸ್ವಲ್ಪ ತೊಂದರೆಗಳಿಂದ ಈ ಕಾರ್ಯಕ್ರಮ ನಿಂತು ಹೋಯಿತು. ನಾವು ಇನ್ನು ಈ ಕಾರ್ಯಕ್ರಮ ನಡೆಯೋದಿಲ್ಲ, ಇಷ್ಟಕ್ಕೆ ಮುಗಿದಾಯ್ತು.
ಚುನಾವಣೆ ಆಗಿದ್ರು. ಹಾಗಾಗಿ ಆ ಗೊಂದಲದಲ್ಲಿ ಆ ಒಂದು ವರ್ಷ ಮಾತ್ರ ನಾವು ಬಿಟ್ಟಿದ್ವಿ. ಹಿರಿಯ ನಾಗರಿಕರೆಲ್ಲ ಫೋನ್ ಮಾಡಿ ಕೇಳ್ತಾ ಇದ್ರು, ನಾವು ಮತ್ತೆ ನಮ್ ಕ್ರೀಡಾಕೂಟ ಮಾಡ್ತೀರಾ ಅಥವಾ ಇಲ್ಲಿ ನಿಂತೋಯ್ತಾ ಇದ್ದು ಹತ್ತು ವರ್ಷಕ್ಕೆ ಅಂತ ಹೇಳಿ. ಇಲ್ಲ, ನಾವು ಮತ್ತೆ ಇದನ್ನ ಮುಂದುವರಿಸಬೇಕು ಅಂತ ಹೇಳಿ ಮೊಟ್ಟ ಮೊದಲನೇ ಬಾರಿಗೆ ನಾನು ಕೋಚಿಮುಲ್ನ ನಿರ್ದೇಶಕರು, ನನ್ನ ಆತ್ಮೀಯರಾಗಿರ್ತಕ್ಕಂಥ ಅಶ್ವಥ್ ನಾರಾಯಣ್ ಬಾಬು ಸರ್ ಅವರ ಹತ್ರ ಚರ್ಚೆ ಮಾಡಿದಾಗ ಅವರು ಸಂತೋಷದಿಂದ ಒಪ್ಪಿ.
ಕೋರ್ತಾ ಇವತ್ತೇನು ಈ ಕಾರ್ಯಕ್ರಮವನ್ನ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ನೇತೃತ್ವದಲ್ಲಿ ನಡೀತಿದೆ. ಹಿರಿಯ ನಾಗರಿಕರಿಗೆ ಒಂದು ಕ್ರೀಡೋತ್ಸವವನ್ನ ಡಾಕ್ಟರ್ ಅಮರ್ ಅವರು ಏರ್ಪಾಡು ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಈಗ ತಾಲೂಕಿನ ದಂಡಾಧಿಕಾರಿಗಳು, ಪೌರಾಯುಕ್ತರು ಹಾಗೂ ಎಲ್ಲ ನಮ್ಮ ಇ ಒ ಅವರು ಮತ್ತೆ ನಮ್ಮ ಎಲ್ಲ ಮುಖಂಡರುಗಳು ಈ ವೇದಿಕೆಯಲ್ಲಿದ್ದಾರೆ. ಬಹುಶಃ ಎಲ್ಲರೂ ಕೂಡ ಇವತ್ತು ಕೆಲವರೆಲ್ಲ ಸರ್ಕಾರಿ ಅಧಿಕಾರಿಗಳಾಗಿ ವಿವಿಧ ಸೇವೆಗಳಲ್ಲಿ ಸಲ್ಲಿಸ್ತಕ್ಕಂಥ ಎಲ್ಲ ಏನು ಅರವತ್ತು ವರ್ಷ ದಾಟಿರ್ತಕ್ಕಂಥ ಹಿರಿಯ ತಂದೆ ತಾಯಿ ಸಮಾನರಾದಂಥ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ತಾವೆಲ್ಲರೂ ಕೂಡ ಅರವತ್ತು ವರ್ಷ ಆದಮೇಲೆ ಬಹುಶಃ ಎಲ್ಲರೂ ಕೂಡ ನಿಮ್ಮನ್ನ ಏನು ಕೆಲ್ಸಕ್ಕೆ ಬಾರದ ಒಬ್ಬ ವ್ಯಕ್ತಿ ಅಂತ ಇವತ್ತು ತಿಳ್ಕೊಳ್ತಾರೆ ಮನೆಯಲ್ಲಿರ್ತಕ್ಕಂಥ ಮಕ್ಕಳು ಸೇರಿಕೊಂಡು ಸಮಾಜದಲ್ಲಿ. ಆದ್ರೆ ಅಮರ್ ಅವರು ಅವರು ಯಾವುದೇ ಕಾರಣಕ್ಕೂ ಅರವತ್ತು ವರ್ಷ ಆದ್ಮೇಲೆ ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ಸಮಾಜದಲ್ಲಿ ತಾವು ಕಟ್ಟಿರ್ತಕ್ಕಂಥ ಏನು ತಮ್ಮ ತಮ್ಮ ಅಧಿಕಾರ ಅವಧಿಯಲ್ಲಿ ಕಟ್ಟಿರ್ತಕ್ಕಂಥ ಈ ಸಮಾಜವನ್ನ ಸ್ಮರಿಸ್ತಾ ಮುಂದಿನ ದಿವಸಗಳಲ್ಲಿ ತಾವು ಈ ಸಮಾಜಕ್ಕೆ ಆದರ್ಶವಾಗಿ ಬಾಳಬೇಕು ಅಂತ ತಾವೇನು ಈ ಕಾರ್ಯಕ್ರಮದಲ್ಲಿ ಇನ್ನೂ ಉತ್ಸಾಹಿತರಾಗಿ ನಾವೆಲ್ಲ ಯುವಕರು ಏನಿದ್ರು ತಮ್ಮ ಸ್ಫೂರ್ತಿಯನ್ನ ನಮಗೆ ತುಂಬ್ತಿದ್ದೀರೋ ನೀವೆಲ್ಲರೂ ಕೂಡ ಇನ್ನ ಶತಾಯುಷಿಗಳಾಗಿ ತಮ್ಮ ಒಂದು ತತ್ವಗಳು ಮತ್ತು ನೀತಿಗಳನ್ನ ಈ ಸಮಾಜಕ್ಕೆ ಇನ್ನ ಪ್ರಸ್ತುತಪಡಿಸ್ತಾ.